ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಬೂಕನಕೆರೆ ಸಿದ್ದಲಿಂಗಪ್ಪ ಯಡಿಯೂರಪ್ಪ ರಾಜ್ಯದ ಮುಖ್ಯಮಂತ್ರಿ. ಆದರೆ ಒಂದು ರೀತಿಯಲ್ಲಿ ಅವರನ್ನು ಕಟ್ಟಿ ಹಾಕಲಾಗಿದೆ. ಕೈ ಕಾಲು ಆಡಿಸುವಂತಿಲ್ಲ, ತಮಗೆ ಬೇಕಾದಂತೆ ಮಾಡುವಂತಿಲ್ಲ. ಇದು ಒಬ್ಬ ದುರಂತ ನಾಯಕನ ಕಥೆ ಅಂತ ನನಗೆ ಅನಿಸುತ್ತೆ. ಯಡಿಯೂರಪ್ಪ ಹುಟ್ಟು ಹೋರಾಟಗಾರ. ಯಡಿಯೂರಪ್ಪನವರಲ್ಲಿ ಹುಂಬುತನ ಕೂಡ ಇದೆ. ಆದರೆ ಜನರ ಜೊತೆಗೆ ಒಂದು ಸಂಬಂಧವನ್ನು, ಸಂಪರ್ಕವನ್ನು ಬೆಳೆಸುವ, ಸಂವಹನ ಮಾಡುವ ಒಬ್ಬ ನಾಯಕ ಅವರು, ನೆಲಮಟ್ಟದ ನಾಯಕ. ಹಾಗೆಯೇ ಯಡಿಯೂರಪ್ಪ ಒಂದು ರೀತಿಯಲ್ಲಿ ಜನನಾಯಕರೇ. ಅವರ ಸುದೀರ್ಘ ರಾಜಕೀಯ ಬದುಕಿನಲ್ಲಿ ಎಂಬತ್ತರ ದಶಕದಿಂದ ನಾವು ನೋಡ್ತಾ ಬಂದರೆ ಹೋರಾಟದ ಮೂಲಕ ಅವರು ನಾಯಕರಾದ್ದು ಮಾತ್ರ ಅಲ್ಲ, ಹೋರಾಟದ ಮೂಲಕ ಭಾ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದವರು. ಅವರ ಜೊತೆಗೆ ಘಟಾನುಘಟಿ ನಾಯಕರುಗಳಿದ್ದರು, ಅದು ಬೇರೆ. ಆದರೆ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ರೈತ ಬೆಂಬಲದ ನೆಲೆಗಟ್ಟನ್ನು ಒದಗಿಸಿದವರು ಯಡಿಯೂರಪ್ಪ ಮಾತ್ರ. ಸೊ ಬಿ ಜೆ ಪಿ ಅಂತ ಪಕ್ಷದಲ್ಲಿದ್ದು ಸಂಘದ ಕಾರ್ಯಕರ್ತರಾಗಿದ್ದರು, ಸಂಘದ ಮೂಲಕ ಬೆಳೆದರು. ಯಡಿಯೂರಪ್ಪ ಬಹುತೇಕ ಸಂದರ್ಭದಲ್ಲಿ ಕೋಮು ರಾಜಕಾರಣವನ್ನು ಮಾಡಿಲ್ಲ, ಕೋಮು ಧ್ರುವೀಕರಣಕ್ಕೆ ಅವರು ಯತ್ನ ಮಾಡಲೇ ಇಲ್ಲ. ಅವರ ರಾಜಕೀಯ ದಾರಿನೇ ಬೇರೆ, ಆನೆ ನಡೆದದ್ದೇ ದಾರಿ ಅನ್ನುವ ಹಾಗೆ ಅವರು ನಡೀತಾ ಬಂದವರು. ಆದರೆ ಇವತ್ತು ಕರ್ನಾಟಕದಲ್ಲಿ ಯಾರಾದರೂ ಹತಾಶ ರಾಜಕಾರಣಿ ಯಾರು ಅಂತ ಕೇಳಿದರೆ ನಾವು ಯಡಿಯೂರಪ್ಪನವರ ಹೆಸರನ್ನೇ ಹೇಳಬೇಕು. ಇಡೀ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಯಾವುದೇ ಅಧಿಕಾರ ಇಲ್ಲದ ದುರ್ಬಲ ಮುಖ್ಯಮಂತ್ರಿ ಯಾರು ಅಂತ ನೀವು ಪ್ರಶ್ನೆ ಕೇಳಿದ್ರೆ ಮತ್ತೆ ಯಡಿಯೂರಪ್ಪ ಅಂತಾನೆ ಹೇಳಬೇಕು. ಮೊದಲು ಯಡಿಯೂರಪ್ಪ ಹೀಗಿರಲಿಲ್ಲ. ಪ್ರಾಯಶಃ ಅವರು ಒಂದು ಭ್ರಷ್ಟಾಚಾರದ ಆರೋಪದ ಮೇಲೆ ಜೈಲಿಗೆ ಹೋಗಿ ಬಂದರೂ ಕೂಡ ಆ ಸಂದರ್ಭದಲ್ಲಿ ಅವರು ಇಷ್ಟು ದುರ್ಬಲರಾಗಿರಲಿಲ್ಲ. ಈಗ ನಿಜವಾದ ಅರ್ಥದಲ್ಲಿ ಯಡಿಯೂರಪ್ಪ ಒಬ್ಬ ದುರ್ಬಲ ಮುಖ್ಯಮಂತ್ರಿ. ಏನನ್ನು ಮಾಡಲಾಗದೆ ಕುಳಿತುಕೊಳ್ಳಬೇಕಾದ ಅನಿವಾರ್ಯತೆಗೆ ತಳ್ಳಲ್ಪಟ್ಟ ಮುಖ್ಯಮಂತ್ರಿ. ಇದನ್ನು ಮಾಡಿದ್ದು ಭಾರತೀಯ ಜನತಾ ಪಕ್ಷದ ವರಿಷ್ಠರು ಅನ್ನೋದ್ರಲ್ಲಿ ಅನುಮಾನ ಇಲ್ಲ, ಎಸ್ಪೆಷಲಿ ಅಮಿತ್ ಶಾ. ಅವರಿಗೆ ತರಾತುರಿ ಇತ್ತು.
ಯಡಿಯೂರಪ್ಪನವರಿಗೆ ತರಾತುರಿ ಇತ್ತು, ಅಮಿತ್ ಶಾ ತರಾತುರಿ ಇರಲಿಲ್ಲ. ಯಡಿಯೂರಪ್ಪನವರಿಗೆ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಸಂಘ ಪರಿವಾರಕ್ಕೆ ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಲೇಬೇಕು ಅಂತೇನೂ ಇರಲಿಲ್ಲ. ಯಡಿಯೂರಪ್ಪ ಮೈತ್ರಿ ಸರ್ಕಾರವನ್ನು ಕೆಡವಿ ಮತ್ತೆ ಅಧಿಕಾರದ ಗದ್ದುಗೆಯನ್ನು ಏರೋದಕ್ಕೆ ಎಲ್ಲ ತಂತ್ರಗಳನ್ನು ಬಳಸಿದ್ರು. ಸೊ ಯಡಿಯೂರಪ್ಪನವರಿಗಿದ್ದ ಆತುರ ಭಾರತೀಯ ಜನತಾ ಪಕ್ಷಕ್ಕೆ ಇರಲಿಲ್ಲ, ಅಮಿತ್ ಶಾಗೆ ಇರಲಿಲ್ಲ. ಯಡಿಯೂರಪ್ಪನವ್ರ ಒಳಗಡೆ ಆತಂಕ ಇತ್ತು, ಎಪ್ಪತ್ತಾರು ವರ್ಷ ಆಯಿತು, ನನಗೆ ಮತ್ತೆ ಮುಖ್ಯಮಂತ್ರಿ ಆಗುವ ಅವಕಾಶವನ್ನು ಪಕ್ಷದ ವರಿಷ್ಠರು ಕೊಡ್ತಾರೋ ಇಲ್ಲೋ ಅನ್ನೋ ಅನುಮಾನ ಯಡಿಯೂರಪ್ಪನವ್ರಿಗೆ ಇತ್ತು. ಆ ಅನುಮಾನ ಕೂಡ ತುಂಬ ಸಹಜವಾದದ್ದೇ. ಯಾಕೆಂದರೆ ಯಡಿಯೂರಪ್ಪನವ್ರ ಬಗ್ಗೆ ಅಂಥ ಮಹಾನ್ ಪ್ರೀತಿಯನ್ನು ಬಿ ಜೆ ಪಿ ವರಿಷ್ಠರು ಇವತ್ತಿಗೂ ಇಟ್ಕೊಂಡಿಲ್ಲ. ಅವರಿಗೆ ಕೆಲವು ಕಾರಣಗಳಿಗಾಗಿ ಯಡಿಯೂರಪ್ಪ ಅನಿವಾರ್ಯ. ಯಡಿಯೂರಪ್ಪನವರು ತಮ್ಮ ಸುದೀರ್ಘ ರಾಜಕೀಯ ಬದುಕಿನಲ್ಲಿ ಈಗ ಬಿ ಜೆ ಪಿ ಅನಿವಾರ್ಯ. ಕೆ ಜೆ ಪಿ ಕಟ್ಟಿದಂಥ ಸಂದರ್ಭ ಈಗ ಇಲ್ಲ. ಅವರು ಮತ್ತೆ ಇನ್ನೊಂದು ಪಕ್ಷವನ್ನು ಕಟ್ಟುವ ಶಕ್ತಿಯನ್ನು ಹೊಂದಿಲ್ಲ. ಸೊ ಅನಿವಾರ್ಯತೆ ಇಬ್ಬರದ್ದು ಆಗಿತ್ತು, ಆದರೆ ಕಾರ್ಯಸೂಚಿ ಮತ್ತು ಕಾರ್ಯವಿಧಾನ ಡಿಫ್ರೆಂಟ್ ಆಗಿತ್ತು. ಆ ಕಾರಣಕ್ಕೆ ಕೊನೆಯ ಘಟ್ಟದಲ್ಲಿ ಏನು ಆಪರೇಷನ್ ಕಮಲ ಸಕ್ಸಸ್ ಆಗುವ ಹಂತಕ್ಕೆ ಬಂದಾಗಲೂ ಕೂಡ ರಾಜ್ಯದಲ್ಲಿ ತಕ್ಷಣ ಬಿ ಜೆ ಪಿ ಸರ್ಕಾರವನ್ನು ರಚಿಸುವುದಕ್ಕೆ ಬಿ ಜೆ ಪಿ ವರಿಷ್ಠರು ಸಿದ್ಧ ಇರಲಿ. ಅವರು ಕೆಲವು ಕಾಲ ರಾಷ್ಟ್ರಪತಿ ಆಡಳಿತವನ್ನು ಹಾಕ್ಬಿಡಬೇಕು ಅನ್ನುವ ಒಂದು ಆಸೆ ಅವರಿಗಿತ್ತು. ಯಾಕೆ ಅಂತಂದರೆ ರಾಷ್ಟ್ರಪತಿ ಆಡಳಿತ ಅಂದರೂ ಕೇಂದ್ರ ಸರ್ಕಾರದ ಆಡಳಿತನೇ, ಅವರಿಗೆ ಅದರಲ್ಲಿ ಏನು ವ್ಯತ್ಯಾಸ ಆಗ್ತಿರಲಿಲ್ಲ. ಆದರೆ ಕೊನೆಗೆ ಯಡಿಯೂರಪ್ಪನವರ ಒತ್ತಡಕ್ಕೆ ಮ ಮಣದು ಮಣಿತು ಬಿ ಜೆ ಪಿ ವರಿಷ್ಠರು. ಸೊ ಅವಕಾಶವನ್ನಂತೂ ಕೊಟ್ಟರು. ಆದರೆ ಅವಕಾಶ ಕೊಟ್ಟು ಇಪ್ಪತ್ತೈದು ದಿನಗಳ ಕಾಲ ಸಚಿವ ಸಂಪುಟವನ್ನು ರಚಿಸುವುದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ನಾನು ಅಮಿತ್ ಶಾ ಅವರು ಇಪ್ಪತ್ತೈದು ದಿನಗಳ ಕಾಲ ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ನಿಯೋಜಿತರಾದವರಿಗೆ, ಅಧಿಕಾರ ಸ್ವೀಕರಿಸಿದವರಿಗೆ ಒಂದು ಹತ್ತು ಹದಿನೈದು ನಿಮಿಷ ಅವಕಾಶ ಕೊಡೋದಕ್ಕೆ ಸಮಯ ಇಲ್ಲ ಅಂತ ನಾನು ನಂಬಲ್ಲ. That is wrong. ಸಮಯ ಇತ್ತು, ಸಮಯ ಇದ್ದರೂ ಕೂಡ ಯಡಿಯೂರಪ್ಪನವ್ರನ್ನ ಇಪ್ಪತ್ತೈದು ದಿನಗಳ ಕಾಲ ಕಾಯಿಸಲಾಯಿತು. ಯಡಿಯೂರಪ್ಪ ಒಳಗೆ ಹತಾಶರಾಗ್ತಾ ಇದ್ರು, ಒಳಗೆ ಕುದಿದು ಹೋಗ್ತಾ ಇದ್ರು. ಅವರು ಏನು ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಅವರು ಏನೂ ಮಾಡದಿರುವ ಸ್ಥಿತಿಯಲ್ಲಿ ಇಟ್ಟಿದ್ದು ಬಿ ಜೆ ಪಿ ವರಿಷ್ಠರೇ. ಕೊನೆಗಂತೂ ಸಚಿವ ಸಂಪುಟ ವಿಸ್ತರಣೆಗೆ ಅವಕಾಶ ಸಿಕ್ತು. ಮಾಧ್ಯಮಗಳಲ್ಲಿ ಬಂದು ಎರಡು ಪಟ್ಟಿ, ಬಿ ಎಲ್ ಸಂತೋಷ್ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಹೌದೊಂದು ಪಟ್ಟಿ, ಯಡಿಯೂರಪ್ಪನವ್ರ ಪಟ್ಟಿ ಅಂದರು. ಮಧ್ಯರಾತ್ರಿ ಬಂತು. ಬಂದ ಮೇಲೆ ಬಹಳಷ್ಟು ಮಾಧ್ಯಮಗಳು ಯಡಿಯೂರಪ್ಪನವ್ರಿಗೆ ಮೇಲುಗೈ ಸಾಧಿಸಿದ್ರು, ಮಧ್ಯರಾತ್ರಿ ಏನೋ ನಡೆದೋಯ್ತು ಅಂತ ಅಂದರು. I don't believe, ಸುಳ್ಳದು. ಯಾಕಂದರೆ ಇವತ್ತಿನ ಯಡಿಯೂರಪ್ಪನವರ ಸಚಿವ ಸಂಪುಟದಲ್ಲಿ ಇರುವವರು ಬಹುತೇಕ ಜನ ಹಿರಿಯ ನಾಯಕರಾಗಿದ್ದಾರೆ, ಸ್ವಯಂ ಶಕ್ತಿಯಿಂದ ಮಂತ್ರಿ ಆದವರು ಅವರು.
ಸೊ ಆ ಕಾರಣಕ್ಕಾಗಿ ಅಲ್ಲಿ ಯಡಿಯೂರಪ್ಪನವರ ಬೆಂಬಲಿಗರು ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ಹತ್ತಿರ ಇದ್ದಂಥವ್ರು ಯಾರೂ ಇಲ್ಲ. ಅವ್ರಿಗೆ ಹತ್ತಿರ ಇದ್ದಂಥ ರೇಣುಕಾಚಾರ್ಯನಿಗೆ ಅವಕಾಶ ಕೊಟ್ಟಿಲ್ಲ. ಉಮೇಶ್ ಕತ್ತಿ ಹೆಸರನ್ನ ಅವರು ರೆಕಮೆಂಡ್ ಮಾಡಿದರು, ಉಮೇಶ್ ಕತ್ತಿ ಅವರಿಗೆ ಅವಕಾಶ ಕೊಟ್ಟಿಲ್ಲ. ಯೋಗೇಶ್ವರಿಗೆ ಅವಕಾಶ ಆಗಿಲ್ಲ. ಸೊ ಹೀಗಾಗಿ ಇದು ಈ ಸಚಿವ ಸಂಪುಟ ಯಡಿಯೂರಪ್ಪನ ಪರವಾದ ಸಚಿವ ಸಂಪುಟ ಅಲ್ವೇ ಅಲ್ಲ, ಇದು ಬಿ ಜೆ ಪಿ ವರಿಷ್ಠರ ಸಚಿವ ಸಂಪುಟ. ಅವ್ರಿಗೆ ಯಾರು ಸರಿ ಅನಿಸಿದಾರೋ ಅಮಿತ್ ಶಾ ಅವರಿಗೆ ಅದೆಲ್ಲ ಕೊಟ್ಟಿದ್ದಾರೆ. ಅತಿ ಹೆಚ್ಚು ಲಿಂಗಾಯತರಿಗೆ ಈ ಸಂಪುಟದಲ್ಲಿ ಅವಕಾಶ ಕೊಡಲಾಗಿದೆ. ಬಿ ಜೆ ಪಿ ಬೇಸಿಕಲಿ ಲಿಂಗಾಯತರ ಪಕ್ಷ ಅಂತಲೇ ಹೇಳಲಾಗಿದೆ. ಫಾರ್ಟಿ ಏಯ್ಟ್ ಪರ್ಸೆಂಟ್ ನಿಯರ್ಲಿ. ನೀವು ಎಂಟು ಜನ ಹದಿನೇಳರಲ್ಲಿ ಎಂಟು ಜನ ಒಂದು ಕಮ್ಯುನಿಟಿಗೆ ಸೇರಿದಾರೆ. ನಾನು ಸಾಮಾಜಿಕ ನ್ಯಾಯ ಇನ್ನೊಂದು ಮತ್ತೊಂದು ಬದನೆಕಾಯಿ ಅಂತ ಮಾತನಾಡಲ್ಲ ನನಗೆ ನನಗೆ ಬಟ್ ಇದು ಯಡಿಯೂರಪ್ಪನವರ ಸಚಿವ ಸಂಪುಟ ಅಲ್ಲ ಅನ್ನುವುದು ನೂರಕ್ಕೆ ನೂರರಷ್ಟು ಸತ್ಯ. ಯಾಕಂದರೆ ಜಗದೀಶ್ ಶೆಟ್ಟರ್ ಅವರಾಗಲಿ ಅಥವಾ ಫ್ರಂಟ್ ಲೈನಲ್ಲ ಬಹುತೇಕ ಅಶೋಕ್ ಅವರಾಗಿರಲಿ, ಈಶ್ವರಪ್ಪ ಆಗಲಿ, ಅವರಿಗೇನು ಮಂತ್ರಿ ಆಗೋದಕ್ಕೆ ಯಡಿಯೂರಪ್ಪನವರ ಕೃಪಾ ಆಶೀರ್ವಾದ ಆಗಲಿ ಅವ್ರ ವಿರೋಧ ಆಗಲಿ ಅಗತ್ಯ ಇಲ್ಲ. ಅಗತ್ಯ ಇದ್ದು ಅವ್ರ ಬೆಂಬಲದೊಂದಿಗೆ ಆದವರು ಅಲ್ಲ. ಇನ್ನು ಯಡಿಯೂರಪ್ಪನವ್ರಿಗೆ ತುಂಬ ಹತ್ತಿರ ಆಗಿರುವವರು ಗೋವಿಂದ ಕಾರಜೋಳ ಅವರು. ಅವರು ಈ ಸೀನಿಯರ್ ಮ್ಯಾನ್, ಭಾಳ ವರ್ಷದ ರಾಜಕೀಯ ಅನುಭವ ಇರುವಂಥವ್ರು. ಅವರು ಯಡಿಯೂರಪ್ಪನವರ ಕ್ಯಾಂಡಿಡೇಟ್ ಅಂತ ಹೇಳಲಾಗುತ್ತೆ. ಎನಿವೆ ಇದು ಬಿ ಜೆ ಪಿ ವರಿಷ್ಠರ ಸಚಿವ ಸಂಪುಟವೇ ಹೊರತು ಯಡಿಯೂರಪ್ಪನವರ ಸಚಿವ ಸಂಪುಟ ಅಲ್ಲ. ಆದರೆ ಯಡಿಯೂರಪ್ಪನವರು ಬೆಂಬಲಿಗರು ಈಗಾಗಲೇ ಅವ್ರ ಮನೆಗೆ ತಡಕಾಡ್ತಾ ಇದ್ದಾರೆ. ನಿನ್ನೆ ಯಾರು ಯಡಿಯೂರಪ್ಪನ ಮನೆಗೆ ಹತ್ತಿರಂತೆ, ಅಯ್ಯೋ ಉದಾಸಿ ಅವರು ಯಾ ಎಂಬತ್ತರ ಹತ್ರ ಏನು ನನಗಿನ್ನೂ ಶಕ್ತಿ ಇದೆ ಮಂತ್ರಿ ಆಗಬೇಕು. ಇವರಿಗೆಲ್ಲ ಮಂತ್ರಿ ಆಗುವುದು ಅಂದರೆ ಅದು ಅವರ ಪಿತ್ರಾರ್ಜಿತ ಆಸ್ತಿ ಅನ್ನುವಂತೆ ಬಿಹೇವ್ ಮಾಡ್ತಿದ್ದಾರೆ. ನಾನು ಶಕ್ತಿವಂತ, ಜಾತಿ ಕಾರಣಕ್ಕಾಗಿ, ಹಣದ ಕಾರಣಕ್ಕಾಗಿ, ಇನ್ನೊಂದು ಕಾರಣಕ್ಕಾಗಿ ನಾನು ಮುಖ್ಯಮಂತ್ರಿ ಮಂತ್ರಿ ಆಗಬೇಕು ಅನ್ನುವಂಥದ್ದು. ಸೊ ಈ ಒತ್ತಡ ಜಾಸ್ತಿ ಆಗ್ತದೆ. ಈ ನಡುವೆ ಸ ಏನು ಖಾತೆಗಳ ಹಂಚಿಕೆ ಏನಿದೆ, ಖಾತೆಗಳ ಹಂಚಿಕೆ ಕೂಡ ಆಗ್ತಾ ಇಲ್ಲ. ಕುತೂಹಲಕರವಾದ್ದು ಇದು. ಖಾತೆಗಳನ್ನು ಹಂಚಿಕೆ ಮಾಡೋದಕ್ಕೆ ಸಾಧ್ಯ ಆಗದಿರುವುದಕ್ಕೆ ಹಲವು ಕಾರಣಗಳಿವೆ. ಒಂದು, ಯಡಿಯೂರಪ್ಪನವರು ಮೊದಲ ಕೊಟ್ಟ ಮಾತು, ಮೈತ್ರಿ ಸರ್ಕಾರವನ್ನು ಕೆಡವುವ ಸಂದರ್ಭದಲ್ಲಿ ಯಾರ್ಯಾರು ಈ ಹದಿನೇಳು ಜನ ಶಾಸಕರು ಏನಿದ್ರು ಅವ್ರಿಗೆ ಇಂಥ ಖಾತೆನೂ ಕೊಡ್ತೀನಿ ಅಂತ ಹೇಳಿ ಮುಗಿಸ್ಬಿಟ್ಟಿದ್ದಾರೆ ಅವರು. ಈಗ ಆ ಖಾತೆಯನ್ನು ಬೇರೆಯವ್ರಿಗೆ ಕೊಡೋದಾಗ ಅವ್ರು ಸುಮ್ಮನೆ ಇರಲ್ಲ. ಸೊ ಸೀನಿಯರ್ಸ್ ಯಾರ್ಯಾರಿದ್ದಾರೆ ನೀವು, ಜಗದೀಶ್ ಶೆಟ್ಟರ್ ಇರಲಿ, ಅಶೋಕ್ ಇರಲಿ, ಈಶ್ವರಪ್ಪ ಇರಲಿ, ಅವರು ಸಣ್ಣ ಪುಟ್ಟ ಖಾತೆ ತಗೊಂಡು ಸಮಾಧಾನದಿಂದ ಇರೋರಲ್ಲ. ಅವರಿಗೆ ದೊಡ್ಡ ದೊಡ್ಡ ಖಾತೆನೇ ಬೇಕು. ದೊಡ್ಡ ಖಾತೆ ಅಂದರೆ ಹೆಚ್ಚು ದುಡ್ಡು ಬರೋದು ಅಷ್ಟೆ.
ಇನ್ನೇನು ಯಾವ ನೈತಿಕತೆನೂ ಉಳ್ಕೊಂಡಿಲ್ಲ. ಒಬ್ಬ ಮಂತ್ರಿ ಆದವನು ಇಂಥ ಖಾತೆ ಯಾಕೆ ಬೇಕು ಅಂದರೆ ಆ ಆ ಒಂದು ಇಲಾಖೆಗೆ ಹೆಚ್ಚಿನ ಅನುದಾನ ಸಿಕ್ಕಿರಬೇಕು. ಆ ಅನುದಾನ ಸಿಕ್ಕಿದ್ರೆ ಪರ್ಸೆಂಟೇಜ್ ಜಾಸ್ತಿ ಸಿಗುತ್ತೆ. ಅದನ್ನು ಮೀರಿದ ಯಾವುದೇ ಸಾಮಾಜಿಕ ಕಳಕಳಿ, ನೈತಿಕತೆ, ಸಮಾಜ ಸೇವೆ, ರಾಜ್ಯದ ಉದ್ಧಾರ, ಅಭಿವೃದ್ಧಿ, ಇದೆಲ್ಲವುದು ಸುಳ್ಳು ಸುಳ್ಳು ಸುಳ್ಳು. ಸೊ ಇಂಥ ಒಂದು ಸಿಚುವೇಶನ್ನಲ್ಲಿ ಯಡಿಯೂರಪ್ಪನ ಮುಂದಿರುವ ಸವಾಲೇನು? ನಾನು ಮೊದಲೇ ಹೇಳಿದೆ ದುರಂತ ನಾಯಕ ಅಂತ. ಸ್ಟಿಲ್ I believe Yediyurappa ಈ ಹಂತದಲ್ಲಿ ದುರಂತ ನಾಯಕ, ದುರ್ಬಲ ನಾಯಕ. ಪಕ್ಷದ ವರಿಷ್ಠರ ನಿಯಂತ್ರಣದಲ್ಲಿ ಅವರು ಆಟ ಆಡಿಸಿದ ಹಾಗೆ ಆಡಬೇಕಾದ ನಾಯಕರಾಗಿ ಹೋಗ್ಬಿಟ್ರು. ಇದು ಯಡಿಯೂರಪ್ಪನವರ ರಾಜಕೀಯ ಬದುಕಿನ ಒಂದು graph, it is coming down ಅಂತ. ಅದು ಅವರ ಗ್ರಾಫ್ ಇದಾಗ್ತಾ ಇದೆ. ಹಾಗಿದ್ರೆ ಯಡಿಯೂರಪ್ಪ ಮುಂದೇನು ಮಾಡಬೇಕು? ಇದು ಸುಲಭ ಅಲ್ಲ. ಇವತ್ತು ಬಂದಿರುವ ವರದಿಗಳ ಪ್ರ ಪ್ರಕಾರ ಕೆಲವು ಪ್ರಮುಖ ಖಾತೆಗಳನ್ನು ತಾವೇ ಇಟ್ಕೊಂಡು ಊರು ಸಣ್ಣ ಪುಟ್ಟ ಖಾತೆ ಹಂಚ್ತಾರೆ ಅನ್ನೋದು. ಇದು ಯಾರೋ ಯಡಿಯೂರಪ್ಪನವ್ರ ಶಿಷ್ಯರ ಮಾಧ್ಯಮಗಳಿಗೆ ಕೊಟ್ಟರೆ ಸುದ್ದಿ ಇರಬೇಕು. ಯಡಿಯೂರಪ್ಪನವ್ರಿಗೆ ಆ ಶಕ್ತಿ ಇಲ್ಲ. ಪ್ರಮುಖ ಖಾತೆಯನ್ನು ನೀವು ಅಶೋಕ್ ಅಂತವರಿಗೋ ಈಶ್ವರಪ್ಪನಂಥವರಿಗೋ ನೀವು ಕೊಡದೇ ಇದ್ದರೆ ಅವರು ಸಮಾಧಾನದಿಂದ ಇರೋಕ್ಕೆ ಸಾಧ್ಯನೇ ಇಲ್ಲ. ನಾವು ಸಚಿವ ಸಂಪುಟ ಸೇರಲ್ಲ ಅಂತ ಅನ್ಬೋದು. Congress high command sorry B J P high command ಇನ್ನಷ್ಟು ಒತ್ತಡಕ್ಕೊಳಗಾಗುತ್ತೆ. ಇನ್ನೂ ವರದಿಗಳಿವೆ, ಬಿ ಜೆ ಪಿ ಹೈಕಮಾಂಡೇ ಖಾತೆ ಹಂಚಿಕೆನೂ ಮಾಡುತ್ತೆ ಅಂತ. ಯಾಕೆ ಮುಖ್ಯಮಂತ್ರಿ ಬೇಕು ಇವರಿಗೆ? ಎಲ್ಲವೂ ಪಕ್ಷದ ವರಿಷ್ಠರೇ ಮಾಡೋದಾದರೆ ಇಲ್ಲೊಬ್ಬ ಮುಖ್ಯಮಂತ್ರಿ ಅಂತ ಯಾಕಪ್ಪ? ಅಮಿತ್ ಶಾ ಪಾದಕೆ ಇಟ್ಬಿಡಿ ಅಲ್ಲಿ ತಂದ್ಬಿಟ್ಟು. ಶ್ರೀರಾಮಚಂದ್ರ ವನವಾಸಕ್ಕೆ ಹೋದಾಗ ಭರತ ಅದನ್ನೇ ಮಾಡ್ತಾನೆ, ರಾಮನ ಪಾದಕೆ ಇಟ್ಟು ಆಡಳಿತ ನಡೆಸ್ತಾನೆ. ಹಾಗೆ ಮಾಡಿ ಮೋದಿಯವರ ಪಾದಕೆನೋ ಅಥವಾ ಅಮಿತ್ ಶಾ ಅವ್ರ ಪಾದಕೆಯನ್ನು ಇಟ್ಬಿಟ್ಟು ಈ ರಾಜ್ಯದಲ್ಲಿ ಆಡಳಿತ ನಡೆಸಿ. ಯಡಿಯೂರಪ್ಪನಂತ ಒಬ್ಬ ನಾಯಕರನ್ನ ಈ ರೀತಿ ದುರ್ಬಲಗೊಳಿಸುವುದೇನಿದೆ ಸರಿಯಾದ ಕ್ರಮ ಅಲ್ಲ. ಇದು ಒಳ್ಳೆ ಮೆಸೇಜನ್ನು ಕೊಡಲ್ಲ. ಪ್ರಾಯಶಃ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ನೋಡಿ, ಕಾಂಗ್ರೆಸ್ಗೆ ಹೊಡೆತ ಪ್ರಾರಂಭ ಆಗಿದ್ದು ಯಾವಾಗ? ವೀರೇಂದ್ರ ಪಾಟೀಲರಿಗೆ ಕಾಂಗ್ರೆಸ್ ಮೋಸ ಮಾಡಿತು. ಏರ್ಪೋರ್ಟ್ನಲ್ಲಿ ಇದ್ದಕ್ಕಿದ್ದಾಗೆ ಮುಖ್ಯಮಂತ್ರಿ ಬದಲಾಯಿತು. ಅದಾದ ಮೇಲೆ ಕಾಂಗ್ರೆಸ್ಸು ಎಲ್ಲವನ್ನ ಕಳ್ಕೊಳ್ತಾ ಹೋಯಿತು ಕರ್ನಾಟಕದಲ್ಲಿ. ಮಧ್ಯದಲ್ಲಿ ಅಧಿಕಾರಕ್ಕೆ ಬಂದಿರ್ಬೋದು ಸಿದ್ದರಾಮಯ್ಯವರು, ಬಟ್ ಆ ಸ್ಟ್ರೆಂತ್ ಉಳ್ಕೊಂಡೇ ಇಲ್ಲ. ಬಿ ಜೆ ಪಿ ಕೂಡ ಆ ಸಿಚುವೇಶನ್ ಇದೆ. ಯಾಕೆಂದರೆ ಬಿ ಜೆ ಪಿ ಒಳಗಿರೋ, for example you take Umesh Katti. Umesh Katti ಅಂತ ರಾಜಕಾರಣಿಗಳು ಅವರಿದ್ದಲ್ಲೇ ಸಾಹುಕಾರರು, ಬೆಳಗಾವಿ ರಾಜಕಾರಣನೇ ಹಾಗೆ. ಅವರು ಸಾಹುಕಾರರು, ಅವ್ರು ಇದ್ದಿದ್ದೇ ಪಕ್ಷ. ಅವರು ಒಬ್ಬೊಬ್ಬರು ತುಂಡರಸರು, ಪಾಳೆಗಾರರಿದ್ದಾರೆ ಆ ಪಕ್ಷದಲ್ಲಿ. ಬೆಳಗಾವದಲ್ಲಿ ಹಾಗೇನೆ ಜಾರಕಿಹೊಳಿ ಅವ್ರದ್ದು ಒಂದು ಸಾಮ್ರಾಜ್ಯ, ಉಮೇಶ್ ಕತ್ತಿ ಅವ್ರದ್ದು ಒಂದು ಸಾಮ್ರಾಜ್ಯ, ಕೋರೆ ಅವ್ರದ್ದು ಒಂದು ಸಾಮ್ರಾಜ್ಯ. ಇಂಥ ಒಂದು ಸಾಮ್ರಾಜ್ಯದಲ್ಲಿ ಇದಕ್ಕಿದ್ದಾಗ ಲಕ್ಷ್ಮಣ ಸವದಿ ಯಾವುದೇ ಚುನಾವಣೆಯಲ್ಲಿ ಗೆಲ್ಲದೆ ಇರುವವ್ರನ್ನ ತಂದು ಮಂತ್ರಿ ಮಾಡಿದ್ದು ಜಾರಕಿಹೊಳಿ ಕುಟುಂಬಕ್ಕೂ ನೋವಾಗಿದೆ, ಉಮೇಶ್ ಕತ್ತಿಯವರ ಕುಟುಂಬಕ್ಕೂ ನೋವಾಗಿದೆ. ಇವತ್ತಿನ ವರದಿಗಳ ಪ್ರಕಾರ ಉಮೇಶ್ ಕತ್ತಿಯವರು ಬಹುಮಟ್ಟಿಗೆ ಅವರು ಸಿದ್ದರಾಮಯ್ಯನವ್ರನ್ನ ಇವತ್ತು ಮೀಟ್ ಮಾಡ್ತಾರೆ. ಸಿದ್ದರಾಮಯ್ಯನವ್ರ ಜೊತೆ ನಾನು ಬರ್ತೀನಿ ಅಂದ್ರಂತೆ, ಅವ್ರು ಬಾರಂತ ವರದಿ ನೋಡಿದ್ದು ನಾನು, ನಾನೇನು ಅವ್ರ ಹತ್ರ ಮಾತಾಡಿಲ್ಲ. That means ಇವರೆಲ್ಲ ತಮ್ಮ ಆಪ್ಷನ್ನನ್ನು ಓಪನ್ ಆಗಿ ಇಟ್ಕೊಂಡಿರ್ತಾರೆ. ಇವತ್ತು ರಾಜಕಾರಣಿಗಳು ಹಾಗೇನೆ, ಅಲ್ಲಿ ತತ್ವ ಸಿದ್ಧಾಂತ ಇಲ್ಲ. B J P, Congress, J D S ಎಲ್ಲವೂ ಒಂದೇ. ಈ ಪಕ್ಷಗಳ ನಡುವೆ ವ್ಯತ್ಯಾಸ ಇಲ್ಲ. ಪಕ್ಷಗಳಲ್ಲಿರುವ ನಾಯಕರಿಗಂತ ತಾತ್ವಿಕ ಬದ್ಧತೆ ಇನ್ನೊಂದು ಇದೆ ಅಂತಲೂ ನನಗೆ ಅನಿಸಲ್ಲ, ಅದು ಕೂಡ ಇಲ್ಲ. ಸೊ ಆ ಕಾರಣಕ್ಕೆ ಇದು ಅಧಿಕಾರ ಕೇಂದ್ರಿತ ರಾಜಕಾರಣದ ಅಧಿಕಾರ ಇದ್ದರೆ ಪಕ್ಷ, ಅಧಿಕಾರ ಇಲ್ಲದಿದ್ದರೆ ಬದನೆಕಾಯಿ. ಪಕ್ಷದಲ್ಲಿ ನಾನು ಇಂಪಾರ್ಟೆಂಟು, ಈ ದೇಶಕ್ಕಿಂತ ನಾನು ಮುಖ್ಯ, ಪಕ್ಷಕ್ಕಿಂತ ನಾನು ಮುಖ್ಯ, ರಾಜ್ಯಕ್ಕಿಂತ ನಾನು ಮುಖ್ಯ. ಇವತ್ತಿನ ರಾಜಕಾರಣ. ಆದ್ದರಿಂದ ಕಾಂಗ್ರೆಸ್ ಯಾವ ಸಮಸ್ಯೆಯನ್ನು ಎದುರಿಸ್ತೋ, ಜೆ ಡಿ ಎಸ್ ಯಾವ ಸಮಸ್ಯೆಯನ್ನು ಎದುರಿಸ್ತೋ, ಯಾವ ಸಮಸ್ಯೆಯನ್ನು ಎದುರಿಸಿ ಅಧಿಕಾರ ಕಳ್ಕೊಂಡ್ರೋ ಅದೇ ಸಮಸ್ಯೆ ಈಗ ಯಡಿಯೂರಪ್ಪನವರಿಗೆ ಎದುರಾಗ್ತಾ ಇದೆ. ಆದರೆ ಒಂದಿತ್ತು, ಕಾಂಗ್ರೆಸ್ಗೆ ಈ ರೀತಿ ಹೈಕಮಾಂಡ್ನ ನಿಯಂತ್ರಣ ಇರಲಿಲ್ಲ. ಸಿದ್ದರಾಮಯ್ಯ ಸ್ವಲ್ಪ ಎದೆ ಉಬ್ಬಿಸ್ಬಿಟ್ಟು ಏನೋ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು. ಈ ಬಿ ಜೆ ಪಿ ಸ್ಥಿತಿ ಹಾಗೇನೂ ಇಲ್ಲ. ಎಪ್ಪತ್ತು ಎಂಬತ್ತರ ದಶಕದ ಕಾಂಗ್ರೆಸ್ ವರಿಷ್ಠರು ಯಾವ ರೀತಿ ಬಿಹೇವ್ ಮಾಡ್ತಿದ್ರೋ ಅದೇ ರೀತಿ ಬಿ ಜೆ ಪಿಯ ವರಿಷ್ಠರು ಬಿಹೇವ್ ಮಾಡ್ತಿದ್ದಾರೆ. ಇದು ಪಕ್ಷದ ಆಂತರಿಕ ಪ್ರಜಾಸತ್ತೆಯನ್ನು ನಾಶಪಡಿಸುವುದು ಮಾತ್ರ ಅಲ್ಲ, ಸ್ಥಳೀಯ ನಾಯಕರನ್ನು ಕೊಲ್ತಾ ಹೋಗುತ್ತೆ. ಸ್ಥಳೀಯ ನಾಯಕರಿಗೆ ಹತಾಶೆ ಉಂಟು ಮಾಡುವಂತೆ ಮಾಡುತ್ತೆ. ಸ್ಥಳೀಯ ನಾಯಕರು ಬೇರೆ ಆಪ್ಷನ್ಗಳತ್ತ ನೋಡುವಂತೆ ಮಾಡುತ್ತೆ. ಇದರಿಂದ ಸಫರ್ ಆಗುವುದು ಪಕ್ಷ. ಮೋದಿಯವರಿಗೆ ಇದು ಗೊತ್ತಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನನಗೆ ಯಡಿಯೂರಪ್ಪನವ್ರ ಬಗ್ಗೆ ಕರುಣೆ ಇದೆ, ಯಡಿಯೂರಪ್ಪನವ್ರ ಬಗ್ಗೆ ಬೇಸರ ಇದೆ. ಯಡಿಯೂರಪ್ಪ ತಮ್ಮ ಇಡೀ ರಾಜಕೀಯ ಬದುಕಿನಲ್ಲಿ ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಿರುವ ಹಾಗೆ ಒಂದು ಸಂತತ್ವ ಇರಬೇಕಾಗಿತ್ತು. ನನಗಿಲ್ವ ಬೇಡ ಹೋಗ್ತೀನಿ ಅಂತಿದ್ದರೆ ವರಿಷ್ಠರೇ ಇವ್ರ ಕೈಲಿ ಓಡ್ಬರ್ತಿದ್ರೇನು. ಬಟ್ ಅವರೆಲ್ಲ ಅದಿಲ್ಲ. ಅವರು ಮತ್ತೆ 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 ಅಧಿಕಾರ ಅಧಿಕಾರ ಅಂದ್ಕೊಂಡು ಈ ಸ್ಥಿತಿಯನ್ನು ಅನುಭವಿಸ್ತಿದ್ದಾರೆ. ಅವರ ಸ್ವಾತಂತ್ರ್ಯ ನಾಶ ಆಗಿದೆ. ಅವರ ಸುತ್ತಮುತ್ತಲಿರುವ ಬೆಂಗಾವಲು ಪಡೆಗಳಿಗೆ, ಅವರು ಬೆಂಬಲಿಗರಿಗೆ ಅವರಿಗೆ ಅಧಿಕಾರ ಕೊಡ್ಸೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೀವು ಬೆಂಬಲಿಗರಿಗೆ ಅಧಿಕಾರ ಕೊಡ್ಸೋಕ್ಕೆ ಸಾಧ್ಯ ಇದ್ದರೆ ಬೆಂಬಲಿಗರು ನಿಮ್ಮ ಬೆಂಬಲಿಗರಾಗಿರಲ್ಲ. ಅವರು ಎದ್ದು ಹೊರಟೋಗಿ ಬೈಕೊಂಡು ಎದ್ದು ಹೋಗ್ಬಿಡ್ತಾರೆ. ರೇಣುಕಾಚಾರ್ಯದ ಹಳೆ ಟೂ ತೌಸಂಡ್ ಏಯ್ಟರಲ್ಲೇ ಗೊತ್ತು ನಮಗೆ, ಯಡಿಯೂರಪ್ಪನು ಬೈಕೊಂಡು ಹೋಗಿದ್ರು, ಬೈಕೊಂಡು ಹೋಗ್ತಾರೆ. ಬಟ್ ಅಂಥ ಸಿಚುವೇಶನ್ನಲ್ಲಿ ಯಡಿಯೂರಪ್ಪ ಏಕಾಂಗಿಯಾಗುವ ಸಾಧ್ಯತೆಯೇ ಹೆಚ್ಚು. Let us see ಏನಾಗುತ್ತೋ ನೋಡೋಣ. ಇದಾಗಿತ್ತು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ನಮಸ್ಕಾರ.